ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಬ್ರಾಹ್ಮಣ ಕುಮಾರನನ್ನು ಶ್ರೀರಾಮನು ಬದುಕಿಸಿದ್ದು ಎಂಬ 75ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ನುಡಿದ ನಾರದನ ವಾಕ್ಯವನ್ನು ಕೇಳಿ ಶ್ರೀರಾಮನು ಅತ್ಯಂತ ಹರ್ಷವನ್ನೈದಿ ಸಮೀಪದಲ್ಲಿದ್ದ ಲಕ್ಷ್ಮಣನನ್ನು ಕುರಿತು, ಎಲೈ ಲಕ್ಷ್ಮಣ, ಬಾಗಿಲಲ್ಲಿರುವ ಬ್ರಾಹ್ಮಣನನ್ನು ಒಡಂಬಡಿಸಿ ಆ ಬಾಲಕನ ಶರೀರವನ್ನು ತೈಲ ದ್ರೋಣಿಯಲ್ಲಿರಿಸಿ ಅತ್ಯಂತ ಶ್ರೇಷ್ಠವಾದ ಗಂಧ ವಿಶೇಷಗಳಿಂದ ಆ ಶರೀರವು ಜೀರ್ಣವಾಗದಿರುವ ಹಾಗೆ ಪರಿಪಾಲನವನ್ನು ಮಾಡಿಸು ಎಂದು ನುಡಿದು ತನ್ನ ಮನಸ್ಸಿನಲ್ಲಿ ಕುಬೇರನ ಪುಷ್ಪಕವನ್ನು ಧ್ಯಾನ ಮಾಡಲು ಆತನ ಇಂಗಿತವನ್ನರಿತು ಸುವರ್ಣಮಯವಾದ ಪುಷ್ಪಕವು ಒಂದು ಮುಹೂರ್ತ ಮಾತ್ರದಲ್ಲಿ ಬಂದು ನಮಸ್ಕಾರ ಪೂರ್ವಕವಾಗಿ, ಸ್ವಾಮಿ, ನಾನು ನಿನ್ನ ವಶವರ್ತಿಯಾದ್ದರಿಂದ ನೀನು ಸ್ಮರಿಸಿದೊಡನೆ ಬಂದೆನು ಎಂದು ನುಡಿಯಿತು. ಆ ಮಾತನ್ನು ಕೇಳಿ ಶ್ರೀರಾಮನು ಅಯೋಧ್ಯ ಪಟ್ಟಣಕ್ಕೆ ಭರತ ಲಕ್ಷ್ಮಣರಿಬ್ಬರನ್ನು ರಕ್ಷಕರನ್ನಾಗಿ ನೇಮಿಸಿ ಖಡ್ಗವನ್ನು ತೆಗೆದುಕೊಂಡು ಪಶ್ಚಿಮ ದಿಕ್ಕನ್ನು ಕುರಿತು ಹೋದನು. ಅಲ್ಲಿ ಹುಡುಕಿ ಯಾರನ್ನೂ ಕಾಣದೆ ಹಿಮವತ್ ಪರ್ವತದಿಂದ ವ್ಯಾಪ್ತವಾದ ಉತ್ತರ ದಿಕ್ಕಿಗೆ ಹೋಗಿ ಅಲ್ಲಿ ದುಷ್ಕೃತ್ಯವೇನೂ ಇಲ್ಲದ್ದರಿಂದ ಮೂಡಣ ದಿಕ್ಕಿಗೆ ಹೋಗಿ ಪರಿಶುದ್ಧವಾದ ಆಚಾರವುಳ್ಳದ್ದಾಗಿ ಕನ್ನಡಿಯ ಹಾಗೆ ನಿರ್ಮಲವಾಗಿ ವೇದಮಾರ್ಗವನ್ನು ಅನುಸರಿಸಿದ್ದ ಆ ದಿಕ್ಕಿನಲ್ಲಿಯೂ ಅಕೃತ್ಯವನ್ನು ಕಾಣದೆ ದಕ್ಷಿಣ ದಿಕ್ಕನ್ನು ಪ್ರವೇಶಿಸಿದನು. ಅಲ್ಲಿ ಶೈವಲವೆಂಬ ಪರ್ವತದ ಉತ್ತರ ಭಾಗದಲ್ಲಿ ಒಂದು ಮಹತ್ತಾದ ಸರಸ್ಸಿನ ಬಳಿಯಲ್ಲಿ ಮಹಾ ತಪಸ್ಸಿನಿಂದ ತಪ್ತನಾಗಿದ್ದ ಒಬ್ಬ ತಪೋನಿಷ್ಠನನ್ನು ಕಂಡು ತಲೆ ಕೆಳಗಾಗಿದ್ದುಕೊಂಡು ತಪಸ್ಸನ್ನು ಮಾಡುತ್ತಿದ್ದ ಆತನ ಸಮೀಪವನ್ನೈದಿ, ಎಲೈ ತಪಸ್ವಿಯೇ, ನೀನು ಯಾವ ಯೋನಿಯಲ್ಲಿ ಹುಟ್ಟಿದವನು? ಮಹಾ ತಪೋವೃದ್ಧನಾಗಿರುವೆ. ನಿನ್ನ ಜನ್ಮ ಕರ್ಮಗಳನ್ನು ಹೇಳು. ನಾನು ದಾಶರಥಿ, ನನ್ನ ಹೆಸರು ಶ್ರೀರಾಮ. ಲೋಕದಲ್ಲಿ ನಿನಗೆ ಬೇಕಾದ ಪುರುಷಾರ್ಥವೇನು? ಯಾವ ಅಭೀಷ್ಟವನ್ನು ಕುರಿತು ತಪಸ್ಸು ಮಾಡುತ್ತಲಿರುವೆ ಎಂದು ಕೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.